ರಾಜ್ಯ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಕುರ್ಚಿಗಾಗಿ ನಡೀತಾ ಇರುವಂತಹ ಶೀತಲ ಸಮರ ದಿನಕ್ಕೊಂದು ತಿರುವನ್ನ ಪಡೆದುಕೊಳ್ತಾ ಇದೆ. ನವೆಂಬರ್ 20ಕ್ಕೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು 2.5 ವರ್ಷವನ್ನ ಪೂರೈಸುತ್ತೆ. ಇದೀಗ ಕಾಂಗ್ರೆಸ್ನಲ್ಲಿ ಆಂತರಿಕ ಚಟುವಟಿಕೆಗಳು ನಿಗೂಢವಾಗಿವೆ. ನವೆಂಬರ್ ಕ್ರಾಂತಿ ಸಂಭವಿಸಲಿದೆಯಾ? ಕ್ರಾಂತಿ ಅಂದ್ರೆ ಸಂಪುಟ ಸರ್ಜರಿಯಾ ಅಥವಾ ಸಂಪುಟ ವಿಸ್ತರಣೆಯ? ನಾಯಕತ್ವವನ್ನೇ ಅದಲು ಬದಲು ಮಾಡುವ ಆಟವೇ? ಹೀಗೆ ಹತ್ತಾರು ಪ್ರಶ್ನೆಗಳು ಹುಟ್ಟಿಕೊಂಡಿವೆ. ಇತ್ತೀಚೆಗೆ ಸಿದ್ದರಾಮಯ್ಯ ಉತ್ತರಾಧಿಕಾರಿಯಾಗಿ ಸತೀಶ್ ಜಾರಕಿಹೊಳಿ ಸಮರ್ಥರು ಅನ್ನುವಂತಹ ಯತೀಂದ್ರ ಅವರ ಹೇಳಿಕೆ ಹುಟ್ಟು ಹಾಕಿರುವಂತಹ ಚರ್ಚೆಯ ಬಿರುಗಾಳಿ ತಣ್ಣಗಾಗುವ ಮುನ್ನವೇ ಮತ್ತೊಂದು ಅಚ್ಚರಿಯ ಭವಿಷ್ಯವಾಣಿ ರಾಜಕೀಯ ವಲಯದಲ್ಲಿ ಸಂಚಲನವನ್ನ ಸೃಷ್ಟಿಸಿದೆ. ಡಿಸಿಎಂ ಡಿಕೆಶಿ ಅಥವಾ ಸಚಿವ ಸತೀಶ್ ಜಾರಕಿಹೊಳಿ ಅಲ್ಲ, ಬದಲಾಗಿ ಒಬ್ಬ ಸಚಿವೆ ಮುಂದಿನ ಮುಖ್ಯಮಂತ್ರಿ ಆಗಲಿದ್ದಾರೆ ಅಂತ ಹೇಳಿ ಜ್ಯೋತಿಷಿಯೊಬ್ಬರು ಭವಿಷ್ಯವನ್ನ ನುಡಿದಿದ್ದಾರೆ. ಹಾಗಿದ್ರೆ ಏನು ಆ ಭವಿಷ್ಯ, ಯಾರು ಆ ಸಚಿವೆ ಅನ್ನೋ ಕುತೂಹಲಕ್ಕೆ ಇಲ್ಲಿದೆ ಉತ್ತರ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಈ ಕ್ಷಣದ ಸುದ್ದಿ. ನಾನು ಪವಿತ್ರ. ಕೈನಲ್ಲಿ ನಾಯಕತ್ವವನ್ನೇ ಅದಲು ಬದಲು ಮಾಡುವ ಆಟವೇ? ರಾಜ್ಯ ಕಾಂಗ್ರೆಸ್ನಲ್ಲಿ ರೋಚಕ ಘಟ್ಟಕ್ಕೆ ತಲುಪಿದ ಪಟ್ಟದ ಆಟ. ಡಿಕೆಶಿ-ಜಾರಕಿಹೊಳಿ ಅಲ್ಲ, ಬದಲಾಗಿ ಸಚಿವೆ ಮುಂದಿನ ಸಿಎಂ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮುಂದಿನ ಸಿಎಂ ಎಂದು ಭವಿಷ್ಯ. ಜ್ಯೋತಿಷಿ ಪ್ರಶಾಂತ್ ಕಿಣಿಯ ಹಳೆ ಭವಿಷ್ಯವೇನೋ ಸುಳ್ಳಾಯ್ತು. ಹೊಸ ರಾಜಕೀಯ ಭವಿಷ್ಯ ಕೇವಲ ಊಹಾಪೋಹವಾಗಿ ಉಳಿಯುವುದೇ? ನವೆಂಬರ್ ತಿಂಗಳು ಸಮೀಪಿಸ್ತಾ ಇದ್ದಂತೆ ರಾಜ್ಯ ರಾಜಕಾರಣದಲ್ಲಿ ನಾಯಕತ್ವ ಬದಲಾವಣೆಯ ಮಾತುಗಳು ಜೋರಾಗಿವೆ. ಇದೇ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ನನ್ನ ತಂದೆಯ ರಾಜಕೀಯ ಜೀವನ ಕೊನೆಯ ಹಂತದಲ್ಲಿದ್ದು, ಅವರ ನಂತರ ಪಕ್ಷವನ್ನ ಮುನ್ನಡೆಸಲು ಸತೀಶ್ ಜಾರಕಿಹೊಳಿ ಸಮರ್ಥ ನಾಯಕ ಅಂತ ಹೇಳಿಕೆಯನ್ನ ನೀಡಿದ್ರು. ಇದು ಡಿಕೆ ಶಿವಕುಮಾರ್ ಬಣದಲ್ಲಿ ತೀವ್ರ ಅಸಮಾಧಾನಕ್ಕೆ ಕಾರಣವಾಗಿತ್ತು. ಯತೀಂದ್ರ ವಿರುದ್ಧ ಶಿಸ್ತು ಕ್ರಮಕ್ಕೆ ಆಗ್ರಹಿಸುವ ಹಂತಕ್ಕೂ ಕೂಡ ಇದು ತಲುಪಿತ್ತು. ಕಾಂಗ್ರೆಸ್ನ ಇಬ್ಬರು ಪ್ರಭಾವಿ ನಾಯಕರ ನಡುವಿನ ಈ ಹಗ್ಗಜಗ್ಗಾಟ ತಾರಕಕ್ಕೇರಿರುವಾಗಲೇ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಜ್ಯೋತಿಷ್ಯದ ಪೋಸ್ಟ್ಗಳಿಗೆ ಹೆಸರಾದ ಪ್ರಶಾಂತ್ ಕಿಣಿ ಎಂಬುವವರು ಹೊಸ ರಾಜಕೀಯ ಭವಿಷ್ಯವನ್ನ ಮುಂದಿಟ್ಟಿದ್ದಾರೆ. ಕೆಲವೊಮ್ಮೆ ಇಬ್ಬರ ನಡುವಿನ ಅಧಿಕಾರದ ಕಿತ್ತಾಟವು ಅನಿರೀಕ್ಷಿತವಾಗಿ ಮೂರನೆಯ ವ್ಯಕ್ತಿಗೆ ಲಾಭವನ್ನ ತಂದುಕೊಡುತ್ತೆ. ಸಿದ್ದರಾಮಯ್ಯ, ಮಲ್ಲಿಕಾರ್ಜುನ್ ಖರ್ಗೆ, ಡಿಕೆ ಶಿವಕುಮಾರ್ ಮತ್ತು ಸತೀಶ್ ಜಾರಕಿಹೊಳಿ ನಡುವಿನ ಸ್ಪರ್ಧೆಯ ಲಾಭ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಸಿಗುವಂತಹ ಸಾಧ್ಯತೆ ಇದೆ. ಎಲ್ಲರನ್ನ ಸಮಾಧಾನಪಡಿಸಲು ಕಾಂಗ್ರೆಸ್ ಹೈಕಮಾಂಡ್ ಯಾರೂ ವಿರೋಧಿಸಲಾಗದಂತಹ ಮಹಿಳಾ ಕಾರ್ಡ್ ಬಳಸಬಹುದು ಅಂತ ತಮ್ಮ ಪೋಸ್ಟ್ನಲ್ಲಿ ವಿಶ್ಲೇಷಿಸಿದ್ದಾರೆ. ವಿಶೇಷವಂದ್ರೆ ಪ್ರಶಾಂತ್ ಕಿಣಿ 2024 ಏಪ್ರಿಲ್ 11ರಂದು ಈ ಬಗ್ಗೆ ಭವಿಷ್ಯವನ್ನ ನುಡಿದಿದ್ದ ಹಳೆಯ ಟ್ವೀಟ್ ಅನ್ನ ಮರು ಹಂಚಿಕೊಂಡಿದ್ದಾರೆ. ಆ ಟ್ವೀಟ್ ನಲ್ಲಿ 2025ರ ಏಪ್ರಿಲ್ ವೇಳೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮುಖ್ಯಮಂತ್ರಿಯಾಗಲಿದ್ದಾರೆ ಎಂದು ಹೇಳಲಾಗಿತ್ತು. ಆದರೆ ಅವರ ಹಳೆಯ ಭವಿಷ್ಯದ ಪ್ರಕಾರ ಈ ಹೊತ್ತಿಗಾಗ್ಲೇ ಲಕ್ಷ್ಮಿ ಹೆಬ್ಬಾಳ್ಕರ್ ಸಿಎಂ ಆಗಿ ಸುಮಾರು 6 ತಿಂಗಳು ಕಳೆದಿರಬೇಕಿತ್ತು. ಆದರೆ ಅದು ನಿಜವಾಗಿಲ್ಲ. ಇದೇ ಜ್ಯೋತಿಷಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ನಿರಪರಾಧಿಯಾಗಿ ಹೊರಬರಲಿದ್ದಾರೆ ಅಂತ ಕೂಡ ಭವಿಷ್ಯವನ್ನ ನುಡಿದಿದ್ರು. ಆದರೆ ಆ ಭವಿಷ್ಯವೂ ಸಂಪೂರ್ಣ ಸುಳ್ಳಾಗಿದೆ. ಹೀಗೆ ಸರಣಿ ಭವಿಷ್ಯಗಳು ಸುಳ್ಳಾಗಿರುವಾಗ್ಲೇ ಪ್ರಶಾಂತ್ ಕಿಣಿ ನುಡಿದಿರುವಂತಹ ಹೊಸ ರಾಜಕೀಯ ಭವಿಷ್ಯವು ಕೇವಲ ಊಹಾಪೋಹವಾಗಿ ಉಳಿಯುವುದೇ ಅಥವಾ ಅದರಲ್ಲಿ ಏನಾದ್ರೂ ಸತ್ಯಾಂಶವಿದೆಯೇ ಅನ್ನುವಂತಹ ಕುತೂಹಲ ಮಾತ್ರ ಮುಂದುವರೆದಿದೆ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.